ನೋಡಿ ವೀಕ್ಷಕರೇ, ಮುಳಬಾಗಿಲು ತಾಲ್ಲೂಕಿನ ಆವನಿ ಹೋಬಳಿಯ ಅವನಿಯಲ್ಲಿರುವ ನಾಡಕಚೇರಿ ಇದು ಎಂಥ ಪರಿಸ್ಥಿತಿಗೆ ಬಂದಿದೆ ಒಮ್ಮೆ ನೋಡಿ. ಗೋಡೆಗಳು ಬಿದ್ದೋಗುವ ಪರಿಸ್ಥಿತಿಗೆ ಬಂದಿದೆ. ಮಳೆ ನೀರು ನಿಂತು ಅದರಲ್ಲಿ ಕೆಲಸ ಮಾಡುವ ಪರಿಸ್ಥಿತಿಗೆ ಬಂದಿದೆ. ದಸ್ತಾವೇಜುಗಳ ಮೇಲೆ ನೀರು ನಿಂತು, ಕಂಪ್ಯೂಟರ್ಗಳ ಮೇಲೆ ನೀರು ನಿಂತು, ಗೋಡೆಗಳು ಬಿರುಕುಗಳು ಬಿದ್ದು ಬೀಳುವ ಪರಿಸ್ಥಿತಿಗೆ ಬಂದಿದೆ. ಇದರಲ್ಲಿ ಕೆಲಸ ಮಾಡುವ ನೌಕರರು ನಿದ್ದೆ ಮಾಡ್ತಾ ಇದ್ದಾರಾ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಕಣ್ಣು ಮುಚ್ಚಿಕೊಂಡು ನಿದ್ದೆ ಮಾಡ್ತಾ ಇದ್ದಾರಾ? ಇದರ ಬಗ್ಗೆ ಗಮನ ಹರಿಸಬೇಕಾಗಿ ಸಾರ್ವಜನಿಕರ ಆಕ್ರೋಶವಾಗಿದೆ.